ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ ಇಂಡಿಯನ್ ಟಿವಿ, ನಾನು ಶಿವರಾಜು. ಸದ್ಯಕ್ಕೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ ಮತ್ತು ನಿಮಗೆಲ್ಲ ಗೊತ್ತಿದೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರನ್ನ ಜೊತೆಗೆ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಯಾಕೆಂದ್ರೆ ವಿಷಯ ನಿಮಗೆಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ರೇಣುಕಾ ಸ್ವಾಮಿ ಅನ್ನುವಂತಹವರನ್ನ ದರ್ಶನ್ ದರ್ಶನ್ ಸೇರಿದಂತೆ ಅವರ ಸಹಚರರು ಕೊಲೆಯನ್ನ ಮಾಡಿದ್ದಾರೆ. ಅದು ಏನಕ್ಕೆ? ಪವಿತ್ರ ಗೌಡರಿಗೆ ಒಂದಷ್ಟು ಅಶ್ಲೀಲವಾಗಿ ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ ಅವನನ್ನ ದರ್ಶನ್ ಜೊತೆಗೆ ಸೇರಿದಂತಹ ಸಹಚರರು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಇವಾಗ ಅಭಿಮಾನಿಗಳಲ್ಲಿ ಒಂದು ರೀತಿ ಕುತೂಹಲ ಮತ್ತು ಕಾತರ ಎರಡೂ ಮೂಡಿದೆ. ಯಾಕಂದ್ರೆ ನಮ್ಮ ದರ್ಶನ್ ಈ ರೀತಿ ಕೆಲಸಗಳನ್ನ ಮಾಡೋದಿಲ್ಲ ಅಂತ ಒಂದಷ್ಟು ಜನ ಅಭಿಮಾನಿಗಳು ಒಂದು ಕಡೆ ಆದ್ರೆ, ಇನ್ನೊಂದಷ್ಟು ಜನ ಸಾಮಾನ್ಯವಾಗಿ ಎಲ್ಲವನ್ನ ಗಮನಿಸುವಂತ ಜನಗಳು ಏನಂತ ಹೇಳ್ತಿದ್ದಾರೆ, ದರ್ಶನ್ ರವರ ಕೆರಿಯರ್ ಅನ್ನ ಗಮನಿಸಿ ಸ್ವಾಮಿ, ಅವ್ರು ಮಾಡ್ಕೊಂಡಿರುವ ವಿವಾದಗಳ ಮೇಲೆಗೆ ಬೇಕಾದ್ರೆ ದರ್ಶನ್ ಈ ಕೆಲಸವನ್ನ ಮಾಡಿರ್ಲೂಬಹುದು ಅನ್ನುವಂಥ ವಿಚಾರಗಳನ್ನ ಎಲ್ಲಾ ಕಡೆ ಸುದ್ದಿಗಳು ಹರಿದಾಡ್ತಾ ಇದೆ ಮತ್ತು ಮಾತುಕತೆಗಳನ್ನ ನಡೆಸ್ತಾ ಇದ್ದಾರೆ. ಸೊ ಇವಾಗ ನಾವು ಸದ್ಯಕ್ಕೆ ದರ್ಶನ್ ರವರ ಜೀವನದಲ್ಲಿ ಆಗಿರುವಂತಹ ವಿವಾದಗಳನ್ನ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆಯನ್ನ ನಡೆಸಿ ಆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಜೈಲಿಗೂ ಸಹ ಹೋಗಿ ಬಂದ್ರು ದರ್ಶನ್. ಎರಡನೇದಾಗಿ ಮಾಧ್ಯಮಗಳನ್ನ ನಿಂದಿಸಿ ಒಂದು ವರ್ಷ ಮಾಧ್ಯಮಗಳಿಂದ ನಿಷೇಧಕ್ಕೂ ಒಳಪಟ್ಟಿದ್ರು. ಆ ಒಂದು ವರ್ಷದಲ್ಲಿ ದರ್ಶನ್ ರವರನ್ನ ಮಾಧ್ಯಮಗಳು ತೆಗೆದುಕೊಂಡಿರಲಿಲ್ಲ. ಆ ಒಂದು ದರ್ಶನ್ ಸಂಬಂಧಪಟ್ಟಂಗೆ ಸುದ್ದಿಗಳನ್ನು ಸಹ ಪ್ರಸಾರವನ್ನ ಮಾಡ್ತಾ ಇರಲಿಲ್ಲ. ಮೂರನೆಯದು, ಮೈಸೂರಿನಲ್ಲಿ ಒಂದು ಹೋಟೆಲ್ನಲ್ಲಿ ಕಾರ್ಮಿಕರ ಮೇಲೆ ಹಲ್ಲೆಯನ್ನ ನಡೆಸಿ ದರ್ಶನ್ ರವರು ವಿವಾದವನ್ನ ಮಾಡ್ಕೊಂಡಿದ್ರು. ಇದು ಸಂಬಂಧಪಟ್ಟಂಗೂ ಸಹ ಅಲ್ಲಿಂದನೂ ಅವರು ಬಚಾವಾಗಿ ಬಂದಿದ್ರು. ಇನ್ನು ನಾಲ್ಕನೇದಾಗಿ ನಿರ್ಮಾಪಕ ಉಮಾಪತಿ ಗೌಡರ ವಿರುದ್ಧನೂ ಕೆಲವೊಂದಷ್ಟು ವಿವಾದಗಳಾಗಿತ್ತು. ಪ್ರೊಡ್ಯೂಸರ್ ಸಂಬಂಧಪಟ್ಟಂಗೆ ಅಥವಾ ಒಂದು ಫಿಲಮ್ನ ಹಿಟ್ ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ಮಾತುಕತೆಗಳು ಬಂದಾಗ ಇವರು ಈ ಮಾತುಗಳನ್ನ ಆಡಿಲ್ಲ, ಇವರು ಈ ಮಾತುಗಳನ್ನ ಆಡಿದ್ದಾರೆ ಮತ್ತು ಒಳ ಒಳಗಿನ ಜಗಳಗಳಿಂದ ಮತ್ತು ಒಳ ಒಳಗಿನ ಜಗಳಗಳಿಂದ ಅದು ದೊಡ್ಡ ಮಟ್ಟಿಗಿನ ವಿವಾದ ಭುಗಿಲಾಗಿತ್ತು. ಅದಾದ ಮೇಲೆ ದರ್ಶನ್ ಆ ಒಂದು ಪ್ರಕರಣದಿಂದನೂ ಹೊರಗಡೆ ಬಂದಿದ್ರು. ಜೊತೆಗೆ ದರ್ಶನ್ ಮನೆಯಿಂದ ಹುಲಿ ಉಗಿರು ಸಿಕ್ತು, ಅದನ್ನ ಸರ್ಕಾರ ವಶಪಡಿಸಿಕೊಂಡಿತ್ತು. ಇದು ಒಂದು ಚಿಕ್ಕದಾಗಿ ವಿವಾದಗಳನ್ನ ಆಗಿತ್ತು. ಉದಾಹರಣೆಗೆ ನಾವು ಗಮನಿಸ್ಕೊಂಡ್ರೆ ದರ್ಶನ್ ರವರ ಕೆರಿಯರಲ್ಲಿ ಇಲ್ಲಿವರೆಗೂ ಸಾಮಾನ್ಯವಾಗಿ ವಿವಾದಗಳನ್ನ ಅವರು ಮಾಡ್ಕೊಂಡೇ ಬಂದಿದ್ದಾರೆ. ಆ ವಿವಾದಗಳನ್ನ ಮಾಡೋದ್ರ ಜೊತೆಗೆ ಅಲ್ಲಿಂದ ಅವರು ಹೊರಗಡೆನೂ ಬಂದಿದ್ದಾರೆ. ಅದಕ್ಕೆ ಸಪೋರ್ಟ್ ಆಗಿ ಅಭಿಮಾನಿಗಳು ಸಹ ನಿಂತಿದ್ರು. ಆದ್ರೆ ಆ ಎಲ್ಲಾ ವಿವಾದಗಳು ಕೇವಲ ಕ್ಷುಲ್ಲಕ ವಿವಾದಗಳು, ಅಂದ್ರೆ ಅವರ ಮಾತುಕತೆಗಳಿಂದ ಅಥವಾ ಅವರ ಜೊತೆ ಸಂಬಂಧ ಬೆಳೆಸಿದಂತಹ ವ್ಯಕ್ತಿಗಳಿಂದ ಅಥವಾ ಅವರ ವೈಯಕ್ತಿಕ ಜೀವನಗಳಿಂದ ಮಾತ್ರ ಆಗಿತ್ತು. ಆದ್ರೆ ಇವಾಗಲೂ ಆಗಿದೆ ನೋಡಿ ಘಟನೆ, ಇದು ನಿಜವಾಗ್ಲೂ ದರ್ಶನ್ ಜೊತೆಗೆ ದರ್ಶನ್ ಅಭಿಮಾನಿಗಳು ತಲೆಯನ್ನ ತಗ್ಗಿಸಬೇಕಾಗಿರುವಂತಹ ಸಿಚುವೇಶನ್ ಬಂದೊದಗಿದೆ. ಯಾಕಂದ್ರೆ ಅವರವರ ವೈಯಕ್ತಿಕ ಜೀವನಗಳಿಗೆ ಅದು ಅವರಿಗೆ ಒಂದು ಹಕ್ಕಿರುತ್ತೆ, ಅವ್ರು ಏನಾದ್ರು ಬೇಕಾದ್ರೂ ಮಾಡ್ಬೋದು. ಆದ್ರೆ ಒಬ್ಬ ವ್ಯಕ್ತಿಯನ್ನ ಕೊಲ್ಲುವಂತ ಅಧಿಕಾರ ಯಾರಿಗೂ ಇರೋದಿಲ್ಲ. ಅಂತ ಅಧಿಕಾರವನ್ನ ಏನಾದ್ರೂ ದರ್ಶನ್ ಅವರು ಬಳಸಿದ್ರೆ ದರ್ಶನ್ ಅವರಿಗೆ ನಿಜವಾಗಲೂ ಸಹ ಮುಂದೆ ಭಾರಿ ಅನಾಹುತ ಕಟ್ಟಿಟ್ಟಂತಹ ಬುದ್ಧಿ. ಇವಾಗ ಸದ್ಯಕ್ಕೆ ದರ್ಶನ್ ರವರು ಮಾಡಿದ್ದಾರೆ ಅಂತ ಆರೋಪಗಳು ಕೇಳಿ ಬರ್ತಾ ಇದೆ. ಅದರಲ್ಲೂ ಒಂದು ಸಾಕ್ಷ್ಯನೂ ಸಹ ಸಿಕ್ಕಿದೆ. ಯಾಕಂದ್ರೆ ಯಾವಾಗ ರೇಣುಕಾ ಸ್ವಾಮಿ ಅವರನ್ನ ಕರೆದುಕೊಂಡು ಬಂದು ಆರ್ ಆರ್ ನಗರದ ಪಟ್ಟಣಗೆರೆ ಅನ್ನುವಂಥ ಶೆಡ್ ಅಲ್ಲಿ ಇರಿಸಿ ಹಿಂಸೆಯನ್ನ ಕೊಡ್ತಾರೋ ಅದೇ ಸಂದರ್ಭದಲ್ಲಿ ಅದೇ ಜಾಗದಲ್ಲಿ ದರ್ಶನ್ ರವರು ಸಹ ಇದ್ರು ಅನ್ನೋದನ್ನ ಅವರ ಮೊಬೈಲ್ ನೆಟ್ವರ್ಕ್ ಪೊಲೀಸರಿಗೆ ತಿಳಿಸಿದೆ. ಪೊಲೀಸರು ಯಾವಾಗ ರಿಸರ್ಚ್ ಅನ್ನ ಮಾಡ್ತಾರೋ ದರ್ಶನ್ ರವರ ಮೊಬೈಲ್ ನೆಟ್ವರ್ಕ್ ಅನ್ನ ಆಕ್ಸೆಸ್ ಅನ್ನ ಮಾಡಿದಾಗ ಅವರ ನೆಟ್ವರ್ಕ್ ಸಹ ಇದ್ದಿದ್ದು ಅದೇ ಸುತ್ತಮುತ್ತಲಿನ ಪ್ರದೇಶದಲ್ಲಿ. ಇದು ಒಂದು ಸ್ಟ್ರಾಂಗ್ ಎವಿಡೆನ್ಸ್ ಆಗಿ ಪೊಲೀಸರು ಸಿಕ್ಕಿದೆ. ಮುಂದೆ ದರ್ಶನ್ ಇದರಿಂದ ಹೇಗೆ ಬಚಾವಾಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಜೊತೆಗೆ ಇನ್ನೊಂದು ಸುದ್ದಿ ಪ್ರಕಾರ ಪವಿತ್ರ ಗೌಡರಿಗೆ ರೇಣುಕಾಸ್ವಾಮಿ ಅನ್ನೋರು ಅವರ ಮರ್ಮಾಂಗದ ಫೋಟೋಗಳನ್ನ ಕಳಿಸ್ತಾ ಇದ್ರು, ಜೊತೆಗೆ ಅವರನ್ನ ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಪ್ರೇರೇಪಿಸ್ತಾ ಇದ್ರು. ಈ ವಿಚಾರ ಯಾವಾಗ ದರ್ಶನ್ ರವರಿಗೆ ಗೊತ್ತಾಯ್ತೋ ಡೈರೆಕ್ಟ್ ದರ್ಶನ್ ರವರು ಅವರ ಮರ್ಮಾಂಗಕ್ಕೆ ಒದ್ದು ಮತ್ತು ಸಹಚರರನ್ನ ಬಳಸಿಕೊಂಡು ಅವರಿಗೆ ಹಿಂಸೆಯನ್ನ ಕೊಟ್ಟು ಸಾಯಿಸಿದ್ದಾರೆ ಅಂತ ಸುದ್ದಿಗಳು ಹರಿದಾಡ್ತಾ ಇದೆ. ಸದ್ಯಕ್ಕೆ ಇದು ನಿಜ ಆಗಿದೆಯಾ ನಿಜ ಆಗಿಲ್ವಾ ಅನ್ನೋದು ವಿಚಾರಣೆ ಮೂಲಕ ನಡೆದಾಗ ಗೊತ್ತಾಗುತ್ತೆ. ಇವೆಲ್ಲ ಒಂದು ಕಡೆ ಆದ್ರೆ ದರ್ಶನ್ ರವರು ಸ್ವತಃ ಪವಿತ್ರ ಗೌಡ ಅವರಿಗೂ ಸಹ ವಧೆಯನ್ನ ಕೊಟ್ಟಿದ್ದಾರೆ. ಇದೆಲ್ಲ ಆಗಿದ್ದು ನಿನ್ನಿಂದಾನೆ, ನಿನ್ನೊಬ್ಬಳಿಂದ ಇಷ್ಟೆಲ್ಲ ಆಗಿದೆ ಅಂತ ಹೇಳಿ ಅವರಿಗೂ ಸಹ ಏಟನ್ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಪವಿತ್ರ ಗೌಡ ಅವರು ಆರ್ ಆರ್ ನಗರದಲ್ಲಿರುವಂತಹ ಹಾಸ್ಪಿಟಲ್ಗೆ ಹೋಗಿ ಹುಷಾರಾಗಿ ಹೊರಗಡೆ ಬಂದಿದ್ರು. ಆದ್ರೆ ನಿನ್ನೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಪೊಲೀಸರ ಕಾರ್ಯಾಚರಣೆಯನ್ನ ಶುರು ಮಾಡಿಕೊಂಡು ಪವಿತ್ರ ಗೌಡರನ್ನ ಕರೆದುಕೊಂಡು ಜೊತೆಗೆ ದರ್ಶನ್ ರವರನ್ನ ಕರೆದುಕೊಂಡು ಇವಾಗ ಪೊಲೀಸರು ಅವರ ಕಸ್ಟಡಿಯಲ್ಲಿ ಇರಿಸ್ಕೊಂಡಿದ್ದಾರೆ. ನಿನ್ನೆ ನ್ಯಾಯಾಲಯಕ್ಕೂ ಸಹ ಅವರನ್ನ ಒಳಪಟ್ಟಿದ್ರು. ಅದೇ ಸಂದರ್ಭದಲ್ಲಿ ದರ್ಶನ್ ಜೊತೆಗೆ ಪವಿತ್ರ ಗೌಡ ಇಬ್ಬರು ಸಹ ಕಣ್ಣೀರನ್ನ ಹಾಕಿದ್ದಾರೆ. ಸದ್ಯಕ್ಕೆ ಇಷ್ಟು ಘಟನೆಗಳು ನಡೆದಿದೆ. ಸೊ ಮುಂದಕ್ಕೆ ದರ್ಶನ್ ರವರ ಬೆಳವಣಿಗೆ ಹೇಗಿರುತ್ತೆ, ಮುಂದೆ ಅವರು ಈ ಒಂದು ಆರೋಪದಲ್ಲಿ ನಿಜವಾಗ್ಲೂ ಸಾಬೀತಾದ್ರೆ ಅವರು ಹೊರಗಡೆ ಬರುವುದು ತುಂಬಾನೇ ರೀತಿ ಕಷ್ಟ ಆಗುತ್ತೆ. ಯಾಕಂದ್ರೆ ಸೆಕ್ಷನ್ ತ್ರೀ not two ಪ್ರಕಾರ ಯಾವುದಾದ್ರೂ ಒಬ್ಬ ಆರೋಪಿ ನಿಜವಾಗ್ಲೂ ಅವನು ಅಪರಾಧವನ್ನ ಮಾಡಿದಾನೆ ಅಂತ ಸಾಬೀತಾದ್ರೆ ಅವರಿಗೆ ಎರಡು ರೀತಿಯ ಶಿಕ್ಷೆಯನ್ನ ಕೊಡಬಹುದು. ಮೊದಲನೆಯದಾಗಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬಹುದು ಅಥವಾ ಅವರನ್ನ ಮರಣದಂಡನೆಗೆ ಒಳಪಡಿಸಬಹುದು. ಸೊ ಈ ರೀತಿಯ ಒಂದು ಸಿಚುವೇಶನ್ ನಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಹಾಗೂ ಅವರ ಜೊತೆ ಸೇರಿದಂತ ಹದಿಮೂರು ಜನ ಸಹಚರರು ಸಿಗಾಕೊಂಡಿರೋದ್ರಿಂದ ಮುಂದೆ ಯಾವ್ಯಾವ ರೀತಿ ಬೆಳವಣಿಗೆಗಳಾಗತ್ತೆ ಅಂತ ಯೋಚನೆ ಮಾಡಬೇಕಾಗಿದೆ. ಇತ್ತ ಅಭಿಮಾನಿಗಳು ನಿಜವಾಗಲೂ ಸಹ ಕಾತರರಾಗಿದ್ದಾರೆ. ಯಾಕಂದ್ರೆ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗಿನ ಹೆಸರನ್ನ ಹೊಂದಿದಂತಹ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಾಗಿದ್ರು. ಅವರಿಗಿದ್ದಂತಹ ಅಭಿಮಾನಿ ಬಳಗನೂ ಅದೇ ರೀತಿ ಇತ್ತು. ಎಲ್ಲಾ ರೀತಿಯ ಏಟುಗಳು ಪೆಟ್ಟುಗಳು ಕೊಟ್ಟಾಗ ದರ್ಶನ್ ರವರನ್ನ ಬಚಾವ್ ಮಾಡ್ಕೊಂಡು ಬಂದಿದ್ದು ಅವರ ಅಭಿಮಾನಿಗಳೇ. ಆದರೆ ಈ ಬಾರಿ ಅವರ ಅಭಿಮಾನಿಗಳು ಸಹ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿದೆ. ಅವರವರ ವೈಯಕ್ತಿಕ ಜೀವನ ಅಥವಾ ಬೇರೆ ಬೇರೆ ಯಾವುದೇ ಚಟುವಟಿಕೆಗಳಲ್ಲಿ ಅಭಿಮಾನಿಗಳು ನಿಂತ್ಕೊಳ್ಳಬಹುದಾಗಿತ್ತು ಮತ್ತು ನಿಂತ್ಕೊಳ್ತಾರೆ ಕೂಡ. ಆದರೆ ಇವಾಗ ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ಅಭಿಮಾನಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಇಲ್ಲಿ ಮುಖ್ಯ ಆಗುತ್ತೆ. ಯಾವ ಒಬ್ಬ ಅಭಿಮಾನಿ ಯಾರನ್ನೇ ಆದರೂ ಫಾಲೋ ಮಾಡಲಿ, ಆದರೆ ಕೆಲವೊಂದಷ್ಟು ಲಿಮಿಟ್ ಅಂತ ಇರುತ್ತೆ. ಆ ಲಿಮಿಟ್ನ ಒಳಗಡೆ ಅವರ ಅಭಿಮಾನಗಳು ಇರಬೇಕು. ಯಾಕಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಅಥವಾ ನಾವು ಇಷ್ಟಪಡುವಂತಹ ವ್ಯಕ್ತಿ ತಪ್ಪುಗಳನ್ನ ಮಾಡಿದಾಗ, ಆ ತಪ್ಪುಗಳನ್ನ ಮಾಡಿದಾಗ ನೀವು ಮಾಡಿದ್ದು ತಪ್ಪು ಅಂತ ಹೇಳಿದಾಗ ಆ ವ್ಯಕ್ತಿ ನಿಜವಾಗ್ಲೂ ಬದಲಾಗ್ತಾನೆ. ಯಾವಾಗ ಅಭಿಮಾನಿಗಳು ತಪ್ಪು ಮಾಡಿದ್ರೂ ನೀವೇ ನಮಗೆ ಬೇಕು ಅಂತ ಕೇಳ್ತಾರೋ ಅವಾಗ ತಪ್ಪು ಮಾಡಿರೋ ವ್ಯಕ್ತಿ ಅವನಿಗೆ ಅರಿವಾಗೋದಿಲ್ಲ ನಾನು ಮಾಡಿದಿರೋದು ತಪ್ಪು, ಆವಾಗ ಅವನಿಗೆ ಅರಿವಾಗಿರೋದಿಲ್ಲ ನಾನು ಮಾಡಿರೋದು ತಪ್ಪು ಅಂತ. ಸೊ ಸದ್ಯಕ್ಕೆ ಮುಂದೆ ಹೇಗೆ ಈ ಒಂದು ಪ್ರಕರಣ ನಡ್ಕೊಂಡು ಹೋಗುತ್ತೆ ಅಂತ ಕುತೂಹಲದಿಂದ ಜನ ಕಾಯ್ತಾ ಇದ್ದಾರೆ. ಸದ್ಯಕ್ಕೆ ಇನ್ನೊಂದಷ್ಟು ಅಪ್ಡೇಟ್ಗಳು ಮುಂದೆ ಸಿಗ್ತಾನೆ ಹೋಗುತ್ತೆ, ಅದನ್ನೆಲ್ಲ ನಿಮಗೆ ಕೊಡ್ತಾನೆ ಇರ್ತೀವಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಇಂಡಿಯನ್ ಟಿವಿ.